ನಾನು ಭವಿಷ್ಯ ಹೇಳ್ತಾ ಇಲ್ಲ, ಇದ್ದೇ ಇದೆ, ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಯುದ್ಧದ ಸಂದರ್ಭದಲ್ಲಾಗಲಿ, ಮಾನಸಿಕವಾದ ಜನಗಳ ಒಂದು ಸಂದರ್ಭಗಳಾಗಲಿ, ಇವೆಲ್ಲವೂ ನೀವು ನೋಡ್ತಾ ಇದ್ದೀವಿ ನಾವು. ಅತೃಪ್ತಿ ಭಾವನೆ ತುಂಬ ಬಂದ್ಬಿಡುತ್ತೆ, ಅದು ಹೋಗಬೇಕು. ಅದು ಹೋದರೆ ನಮಗೆ ಚೆನ್ನಾಗಿರುತ್ತೆ, ಮುಂದೆ ಶುಭ ಆಗ್ತಕ್ಕಂಥ ಅದಕ್ಕೆ ನಾವು ಹರಿ ಓಂ ನಮಃ ಶಿವಾಯ ಅನ್ನೋ ಒಂದು ನಮ್ಮ ಸ್ಲೋಗನ್. ಹರಿಹಿ ಮೊದಲು ಪರಮಾತ್ಮನನ್ನ ಹರಿಯನ್ನ ನಾವು ಸ್ಮರಣೆ ಮಾಡ್ತೀವಿ. ಕೇಶವ ಸ್ಮರಣೆ ಮಾಡಿ, ಕೇಶವ ಮೂರ್ತಿಯನ್ನು ಸ್ಮರಣೆ ಮಾಡಿ, ಆಮೇಲೆ ನಾವು ಶಿವನನ್ನು ಸ್ಮರಣೆ ಮಾಡುವಂಥದ್ದು. ಅದಕ್ಕೆ ಓಂ ಹರಿ ಓಂ, ಮತ್ತೆ ಹರಿ ಓಂ ನಮಃ ಶಿವಾಯ. ಇಷ್ಟು ಅಕ್ಷರಗಳಲ್ಲಿ ಕೂಡ ವೇದಾಂತದ ಅರ್ಥ ಇದೆ, ಸೈಂಟಿಫಿಕ್ ರೀಸನ್ ಕೂಡ ಇದೆ. ಇವತ್ತು ನಾಳೆ ನಾಡಿದ್ದು ಆಕಾಶವನ್ನು ನೋಡಿ ನೀವು 12 ಗಂಟೆ ಮೇಲೆ ಎಲ್ಲ ಗ್ರಹಗಳು ಒಂದಾಗಿ ಕಾಣುವಂಥ ಒಂದು ಪದ್ಧತಿ ಇದೆ. ಈ ವರ್ಷ ಅದ್ಭುತವಾದಂಥದ್ದು ಈ ಮಾಘ ಮಾಸ ಅಂತ ಹೇಳ್ತಾ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ. ಈ ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಹರಿ ಓಂ ನಮಃ ಶಿವಾಯ ಅಂತ ನೀವು ಒಂದ್ಸತಿ ಹೇಳಿ, ನಿಮ್ಮ ಹರಿ, ನಿಮ್ಮ ಆ ಕೇಶವನು ನಿಮಗೆ ಒಳ್ಳೇದು ಮಾಡ್ತಾನೆ. ಹಾಗೆ ಶಿವನನ್ನು ಕೂಡ ಸ್ಮರಣೆ ಮಾಡಿ ಅಂತ ಹೇಳ್ತಾ ಈ ಮಹಾಶಿವರಾತ್ರಿ ಯಾರು ತಪ್ಪಿಸ್ಕೋಬೇಡಿ. ಬಂದು.